ಮಾವು ಏನು ಅದನ್ನು ಒಂದು ಖರೀದಿ ಪ್ರಕ್ರಿಯೆ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ PDPS ವ್ಯವಸ್ಥೆ ಏನಿತ್ತು, ಆ ಪ್ರಕಾರವಾಗಿ ಈಗಾಗಲೇ 24ನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ. 26ನೇ ತಾರೀಕಿಗೆ ಏನು ರೈತರುಗಳು ಇದುವರೆಗೆ ಮಾರಾಟ ಮಾಡಿದರು, ಅದಕ್ಕೆ ಸಂಬಂಧಪಟ್ಟಂಥ ಬಿಲ್ಗಳನ್ನು ಸಬ್ಮಿಷನ್ ಮಾಡಬೇಕಾಗಿತ್ತು. ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಗಿದಿದೆ. ಸೊ ಈ ಹಂತದಲ್ಲಿ ಒಟ್ಟು 16,270 ರೈತರು ನಮ್ಮ ಜಿಲ್ಲೆಯಲ್ಲಿ ಮಾವು ಬೆಳೆಗಾರರು ಒಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಆ ಪ್ರಕಾರವಾಗಿ ಕನಿಷ್ಠ ನಮಗೆ ಮಾಹಿತಿ ಪ್ರಕಾರ 1,12,000 ಮೆಟ್ರಿಕ್ ಟನ್ನಷ್ಟು ಮಾವು, ವಿಶೇಷವಾಗಿ ಏನು ನಮ್ಮ ತೋತಾಪುರಿ ಅಂತ ಹೇಳ್ತೀವಿ, ಅದು APMC ಮೂಲಕ ನಮ್ಮ ರೈತರುಗಳು ಅಲ್ಲಿಗೆ ಬಂದು ಏನೋ ಮಾರಾಟವನ್ನು ಮಾಡಿದ್ದಾರೆ. ಆ ಪ್ರಕಾರ ಒಟ್ಟು ಸುಮಾರು 45ರಿಂದ 47 ಕೋಟಿ ರೂಪಾಯಿಯನ್ನು ಏನು PDPS ಸ್ಕೀಮ್ನಲ್ಲಿ ಬೆಲೆ ವ್ಯತ್ಯಾಸ ಇತ್ತು, ಆ ವ್ಯತ್ಯಾಸದ ಹಣ ನಮ್ಮ ರೈತರುಗಳಿಗೆ ಇವತ್ತು ಅವರ ಅಕೌಂಟ್ಗಳಿಗೆ ಜಮಾ ಆಗ್ತಾ ಇದೆ. ಅಂದರೆ ಯಾವ ರೈತರು ತಮ್ಮ ಬೆಳೆಗೆ, ಮಾವು ಬೆಳೆಗೆ ಉತ್ತಮವಾದಂಥ ಮಾರುಕಟ್ಟೆ ಬೆಲೆ ಇಲ್ಲ ಅಂಥೇಳಿ ಹೋರಾಟವನ್ನು ಮಾಡಿ ಸರ್ಕಾರದ ಮೇಲೆ ಜಿಲ್ಲಾಡಳಿತ ಮೂಲಕ ಒತ್ತಡವನ್ನು ತಂದರು, ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಸ್ಪಂದಿಸಿ ಕೇಂದ್ರ ಸರ್ಕಾರ ಜೊತೆ ಮಾತುಕತೆಯಾಡಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬಹಳ ಪರಿಣಾಮಕಾರಿಯಾದ ರೀತಿಯಲ್ಲಿ ಒಳ್ಳೆಯ ಸಮಯದಲ್ಲಿ ಇಂಟರ್ವೀನ್ ಮಾಡಿದೆ, ಮಧ್ಯಪ್ರವೇಶ ಮಾಡಿ ಸಂಕಷ್ಟದಲ್ಲಿದ್ದಂಥ ಮಾವು ಬೆಳೆಗಾರರಿಗೆ, ಮಾವು ಬೆಳೆಗಾರರ ಕೈಯನ್ನು ಹಿಡಿದಿದೆ. ಆ ಮೂಲಕವಾಗಿ ಈ ಒಂದು ಸ್ಕೀಮ್ನಲ್ಲಿ ಈ ಒಂದಷ್ಟು 45ರಿಂದ 47 ಕೋಟಿ ರೂಪಾಯಿಯನ್ನು ಬಳಸ್ಕೊಳ್ಳೋಕ್ಕೆ ನಮ್ಮ ಮಾವು ಬೆಳೆಗಾರರಿಗೆ ಸಾಧ್ಯವಾಗಿದೆ. ಅದು ಸ್ಕೀಮ್ ಇದ್ದಿದ್ದ ಹಾಗೆ ಒಟ್ಟು 2.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ನೀವು ಮಾರಾಟ ಮಾಡಲಿಕ್ಕೆ ಅವಕಾಶ ಇತ್ತು. ಆಮೇಲೆ ನಾವು ನಮಗೆ ಗೊತ್ತು, ಮಧ್ಯದಲ್ಲಿ ಮಾವು ಬೆಳೆಗಾರರು ನಮಗೆ ಆ ಮಿತಿಯನ್ನು ಜಾಸ್ತಿ ಮಾಡಿಕೊಡಿ ಅಂತ ಕೇಳಿದರು. ಆ ಮಿತಿಯನ್ನು ಕೂಡ ಜಾಸ್ತಿ ಸರ್ಕಾರ ತಕ್ಷಣವೇ ಮಾಡಿಕೊಟ್ರು. ಅದು ಮಾಡಿಕೊಟ್ರಿಂದ ಬಹುಶಃ ನನಗೆ 10ರಿಂದ 15 ಕೋಟಿ ರೂಪಾಯಿ ಜಾಸ್ತಿಯಾಗಿ ಆಯಿತು. ಏನಾಯಿತು, ರೈತರು ಮಾರಾಟ ತಾವು ಬೆಳೆದಿದ್ದೆಲ್ಲ ತಂದು ಮಾರಾಟ ಮಾಡಿದರು. ಆದರೆ ಮಾರಾಟ ಮಾಡಿದ ಎಲ್ಲವೂ ಕೂಡ ಬಿಕ್ರಿ ಆಗಬೇಕು ಅಂತ ಗೊತ್ತಿರಲಿಲ್ಲ ಅವರಿಗೆ. ಈಗ ಯಾವಾಗ ನಾವು ಅದನ್ನು ಲಿಮಿಟ್ ಜಾಸ್ತಿ ಮಾಡೋದು ಮೆಟ್ರಿಕ್ ಟನ್ನು, ಆಟೋಮೆಟಿಕ್ಕಾಗಿ ರೈತರು ಏನೆಲ್ಲ ಮಾರಾಟ ಮಾಡಿದರೋ ಅವೆಲ್ಲವೂ ಕೂಡ ಅಲ್ಲಿ ಬಿಕ್ರಿ ಆಗಲಿಕ್ಕೆ ಅಥವಾ ಖರೀದಿ ಆಗಲಿಕ್ಕೆ ಅನುಕೂಲ ಆಗಿದೆ.
ನೋಡಿ, ಬೆಂಬಲ ಬೆಲೆ ನಿಮ್ಗೆ ಹೇಳ್ತೀನಿ. ನಾವು ಈ ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಾಗ ಮಾರುಕಟ್ಟೆ ಬೆಲೆ ಇದ್ದಿದ್ದು ಬರೀ 3 ರೂಪಾಯಿ, ತಮಗೆಲ್ಲ ಗೊತ್ತಿದೆ. 3, 3.5 ರೂಪಾಯಿ ಇತ್ತು ಅಷ್ಟೇ. ಆಮೇಲೆ ಒಂದು ಹಂತದಲ್ಲಿ 2.5 ರೂಪಾಯಿಗೆ ಇಳೀತದು, 2.5 ರೂಪಾಯಿಗೆ. 21ನೇ ತಾರೀಕಿದು ನೀವು ಸ್ಟ್ಯಾಟಿಸ್ಟಿಕ್ ತೆಗೆದು ನೋಡ್ರಿ, 9 ರೂಪಾಯಿ ಬಂತು ಕೆಜಿಗೆ ತೋತಾಪುರಿ. 9 ರೂಪಾಯಿ ಬಂತು, 8, 9 ರೂಪಾಯಿ. 9 ರೂಪಾಯಿ ಪ್ಲಸ್ 4 ರೂಪಾಯಿ ಸೇರಿದ್ರೆ ನಿಮಗೆ 13 ರೂಪಾಯಿ. It's a very good price ಈ ಸಂದರ್ಭದಲ್ಲಿ. ಹಾಂ, ಅಕಸ್ಮಾತ್ 2, 2.5 ರೂಪಾಯಿ ಆಗಿದ್ರೆ, ಅಲ್ಲ, 2 ರೂಪಾಯಿ ಆಗಿದ್ರೆ ನಿಮಗೆ 4 ರೂಪಾಯಿ ಸೇರ್ಕೊಂಡು 6 ರೂಪಾಯಿ ಸಿಗ್ತಾ ಇತ್ತು ಅಷ್ಟೇ. 16 ರೂಪಾಯಿ ಆದರೆ ಸಿಗೋದಿಲ್ಲ, ಅದು ಮಿತಿ, ಅದು ಸೀಲಿಂಗ್ ಹಾಕಿರ್ತಾರಲ್ವ. 16 ರೂಪಾಯಿ ಮೇಲೆ ನಿಮ್ಮ ಮಾರ್ಕೆಟ್ ಪ್ರೈಸೇ ಬಂದರೆ ಆಗ ಬೆಂಬಲ ಬೆಲೆ, ವ್ಯತ್ಯಾಸದ ಬೆಲೆ, ಅದಕ್ಕೆ ಇದಕ್ಕೆ ಅದು it loses its relevance, ಬರೋದಿಲ್ಲ. ಹಾಗಾಗಿ ಬಹಳ ಉತ್ತಮವಾದ ರೀತಿಯಲ್ಲಿ ನಾನು ಈ ಸಂದರ್ಭನ ಬಳಸಿಕೊಂಡು ನಮ್ಮ ಜಿಲ್ಲೆಯ ಮಾವು ಬೆಳೆಗಾರರಿಗೆ, ರೈತರಿಗೆ ಅಭಿನಂದನೆಗಳನ್ನ ಕೂಡ ಸಲ್ಲಿಸ್ತೀನಿ. ಯಾಕೆಂದರೆ ಬಹಳ ಒಳ್ಳೆಯ ರೀತಿಯಲ್ಲಿ ಅವರು ನಮ್ಮ ಅಧಿಕಾರಿಗಳ ಜೊತೆ ಮತ್ತು ಆಡಳಿತ ಯಂತ್ರದ ಜೊತೆಯಲ್ಲಿ ಸಹಕಾರ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಏನು ತೋಟಗಾರಿಕೆ ಇಲಾಖೆಯ ಸಿಬ್ಬಂದಿ ಮತ್ತು APMC, actually nodal ಏನೋ ಡಿಪಾರ್ಟ್ಮೆಂಟ್ ಇದ್ದಿದ್ದು APMC marketing department ಅವರು, ಸಹಕಾರ ಇಲಾಖೆ, ಆಮೇಲೆ ಮ್ಯಾಂಗೋ ಬೋರ್ಡು ಮತ್ತು ಆಲ್ ಟೆಕ್ನಿಕಲ್ ಟೀಮ್, ಅದು ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಟೀಮು. ಇದಲ್ಲದೆ ನಮ್ಮ ರೆವಿನ್ಯೂ ಹೊಸದಾಗಿ ನೇಮಕ ಆಗಿದ್ದಂಥ ಎಲ್ಲ ಅಧಿಕಾರಿಗಳನ್ನ, VAಗಳನ್ನೆಲ್ಲ ಅಲ್ಲಿಗೆ ನೇಮಕ ಮಾಡಿದ್ದು, ನಮ್ಮ ವಿಲೇಜ್ ಅಕೌಂಟೆಂಟ್ಸ್ಗಳು, ಪೊಲೀಸ್ ಇಲಾಖೆ, ಎಲ್ಲ ಇಲಾಖೆಗಳು ಸೇರಿಕೊಂಡು ಈ ಒಂದು ಯಾವುದೇ ರೀತಿಯಾದಂಥ ಅನಾಹುತಗಳು, ತೊಂದರೆಗಳು ಅಥವಾ ಸಮಸ್ಯೆಗಳಾಗದೇ ಇರುವ ಹಾಗೆ, ಅಥವಾ ಇನ್ನೊಂದು ರೀತಿ ಹೇಳಿದರೆ ಅಕ್ರಮಗಳಿಗೆ ಅವಕಾಶವನ್ನು ಮಾಡಿಕೊಡದೆ, ಗೊಂದಲಗಳಿಗೆ ಅವಕಾಶವನ್ನು ಮಾಡಿಕೊಡದೆ, ವ್ಯವಸ್ಥಿತವಾದ ರೀತಿಯಲ್ಲಿ ಸರ್ಕಾರದ ಒಂದು ಯೋಜನೆ ಸಾರ್ವಜನಿಕರಿಗೆ, ಅಂದರೆ ನಮ್ಮ ರೈತರಿಗೆ ತಲುಪುವ ಹಾಗೆ ನಮ್ಮ ಜಿಲ್ಲಾಡಳಿತ ಕೂಡ ಮಾಡಿದೆ. ಆ ಕಾರಣಕ್ಕಾಗಿ ಈ ಎಲ್ಲ ಅಧಿಕಾರಿಗಳಿಗೆ ನಾನು ತಮ್ಮ ಸಮ್ಮುಖದಲ್ಲಿ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳು ಕೂಡ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.